ಭರದಿಂದ ಸಾಗಿದೆ ದಿಲ್ಲಿ ವಿಧಾನಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ. ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣ್ತಿದೆ ಆಮ್ ಆದ್ಮಿ ಪಕ್ಷ. ಈ ಬಾರಿಯಾದರೂ ಅಧಿಕಾರದ ಗದ್ದುಗೆಗೆ ಏರಲು ಬಿಜೆಪಿ ಹರಸಾಹಸ. ಚುನಾವಣೆ ಹೊತ್ತಲ್ಲೇ ಕೇಜ್ರಿವಾಲ್ಗೆ ಡಬಲ್ ಶಾಕ್. ಯಮುನಾ ನದಿಗೆ ವಿಷ ಸೇರ್ಪಡೆ ಆರೋಪದ ಹಿನ್ನೆಲೆಯಲ್ಲಿ ಹರಿಯಾಣ ಕೇಸ್. ಗಲಭೆ ಅಶಾಂತಿಗೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಕೇಸ್. ಇನ್ನೊಂದೆಡೆ ಎಎಪಿ ನಾಯಕನ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆ ತೂಗುಗತ್ತಿ. ಎಎಪಿ ನಾಯಕ ಅಮಾನತುಲ್ಲಾ ಖಾನ್ ವಿರುದ್ಧ ಕೇಸ್ ದಾಖಲಾಗಿದೆ. ಭರದಿಂದ ಸಾಗಿದೆ ನಿನ್ನೆ ದೆಹಲಿ ವಿಧಾನಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ. ಜನರೇ ಇಲ್ಲ, ಸಾಕಷ್ಟು ಜನ ಮತದಾನವನ್ನೇ ಮಾಡಿಲ್ಲ. ಅಷ್ಟೊಂದು ಭರದಲ್ಲಿ ಸಾಗ್ತಾ ಇದೆ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ. ಇದರ ಮಧ್ಯೆ ಆಮ್ ಆದ್ಮಿ ಪಕ್ಷ ಕೇಜ್ರಿವಾಲ್ ಅವರು ಹ್ಯಾಟ್ರಿಕ್ ಗೆಲುವಿನ ಕನಸಿನಲ್ಲಿದ್ದಾರೆ. ಅಧಿಕಾರದ ಚುಕ್ಕಾಣಿ ಏರಲು ಬಿಜೆಪಿ ಹರಸಾಹಸ ಪಡುತ್ತಿದೆ. ಇದರ ಮಧ್ಯೆ ಚುನಾವಣೆ ಹೊತ್ತಲ್ಲೇ ಕೇಜ್ರಿವಾಲ್ಗೆ ಡಬಲ್ ಶಾಕ್ ಅಂತಾನೆ ಹೇಳ್ಬೋದು. ಒಂದು, ಯಮುನಾ ನದಿಗೆ ವಿಷ ಸೇರ್ಪಡೆ ಆರೋಪದ ಹಿನ್ನೆಲೆಯಲ್ಲಿ ಹರಿಯಾಣದಲ್ಲಿ ಕೇಸಾಗಿದೆ. ಇನ್ನ ಗಲಭೆ ಅಶಾಂತಿಗೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಇನ್ನೊಂದೆಡೆ ಎಎಪಿ ನಾಯಕನ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆಯ ತೂಗುಗತ್ತಿ. ಎಎಪಿ ನಾಯಕ ಅಮಾನತುಲ್ಲಾ ಖಾನ್ ವಿರುದ್ಧ ಕೇಸ್ ದಾಖಲಾಗಿದೆ. ಚುನಾವಣೆ ಹೊತ್ತಲ್ಲೇ ಇದು ಕೇಜ್ರಿವಾಲ್ಗೆ ಡಬಲ್ ಶಾಕ್ ಅಂತಾನೆ ಹೇಳ್ಬೋದು. ಒಂದು, ಯಮುನಾ ನದಿಗೆ ವಿಷ ಸೇರ್ಪಡೆಯಾಗಿರುವುದು, ಇನ್ನೊಂದು ಗಲಭೆ ಅಶಾಂತಿಗೆ ಪ್ರಚೋದನೆ ನೀಡಿದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ ಆಪ್ ನಾಯಕನ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆಯ ತೂಗುಗತ್ತಿ. ಆಪ್ ನಾಯಕರಾದ ಅಮಾನತುಲ್ಲಾ ಖಾನ್ ವಿರುದ್ಧ ಕೇಸ್ ದಾಖಲಾಗಿದ್ದು, ಈ ಬಾರಿಯಾದರೂ ಅಧಿಕಾರದ ಗದ್ದುಗೆ ಏರ್ತಾರ ಬಿಜೆಪಿ ಕಾದ್ ನೋಡಬೇಕಾಗಿದೆ. ಇನ್ನ ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣ್ತಿದ್ದ ಆಮ್ ಆದ್ಮಿ ಪಕ್ಷ ಭರದಿಂದ ಸಾಗಿದೆ ದಿಲ್ಲಿ ವಿಧಾನಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ. ಇದರ ಮಧ್ಯೆ ಈಗ ಕೇಜ್ರಿವಾಲ್ಗೆ ಡಬಲ್ ಶಾಕ್ ಅಂತಾನೆ ಹೇಳ್ಬೋದು. ಒಂದು ಯಮುನಾ ನದಿ ಶಾಕ್, ಇನ್ನೊಂದು ಗಲಭೆ ಅಶಾಂತಿಗೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಕೇಸ್, ಇನ್ನೊಂದೆಡೆ ಆಪ್ ನಾಯಕನ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆಯ ತೂಗುಗತ್ತಿ. ಆಪ್ ನಾಯಕನಾದ ಅಮಾನತುಲ್ಲಾ ಖಾನ್ ವಿರುದ್ಧ ಕೇಸ್ ದಾಖಲಾಗಿದೆ. ಭರದಿಂದ ಸಾಗಿದೆ ದಿಲ್ಲಿ ವಿಧಾನಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ. ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣ್ತಿದೆ ಆಮ್ ಆದ್ಮಿ ಪಕ್ಷ. ಈ ಬಾರಿಯಾದರೂ ಅಧಿಕಾರದ ಗದ್ದುಗೆಗೆ ಏರಲು ಬಿಜೆಪಿ ಹರಸಾಹಸ. ಚುನಾವಣೆ ಹೊತ್ತಲ್ಲೇ ಕೇಜ್ರಿವಾಲ್ಗೆ ಡಬಲ್ ಶಾಕ್. ಯಮುನಾ ನದಿಗೆ ವಿಷ ಸೇರ್ಪಡೆ ಆರೋಪದ ಹಿನ್ನೆಲೆಯಲ್ಲಿ ಹರಿಯಾಣ ಕೇಸ್. ಗಲಭೆ ಅಶಾಂತಿಗೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಕೇಸ್. ಇನ್ನೊಂದೆಡೆ ಎಎಪಿ ನಾಯಕನ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆ ತೂಗುಗತ್ತಿ. ಎಎಪಿ ನಾಯಕ ಅಮಾನತುಲ್ಲಾ ಖಾನ್ ವಿರುದ್ಧ ಕೇಸ್ ದಾಖಲಾಗಿದೆ.